ಮೈಸೂರು ಅಂದರೆ ಹಾಸನ ಸ್ಟೋರಿಗೆ ಮಹಿಳೆ ನಿಗೂಢವಾಗಿ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಇನ್ನೂ ಕೂಡ ಗೊತ್ತಿಲ್ಲ. ಶೋಧ ಮುಂದುವರೆದಿದೆ. ಡ್ರೋನ್ ಕೂಡ ಬಳಸಿದ್ದಾರೆ ಕಾರ್ಯಾಚರಣೆಗೆ. ಎಲ್ಲ ಒಂದು ಕಡೆ ಇಲ್ಲಿ ಬೇಲೂರು ಪೊಲೀಸರು ಕೇರ್ಲೆಸ್ ಮಾಡಿದ್ದಾರೆ. ಆರಂಭದಲ್ಲಿ ಸ್ಟಾರ್ಟಿಂಗಲ್ಲೇ ಕಂಪ್ಲೇಂಟ್ ತೆಗೆದುಕೊಳ್ಬೋದಾಗಿತ್ತು. ನನ್ನ ವ್ಯಾಪ್ತಿಗೆ ಬರಲ್ಲ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಸತಾಯಿಸಿದ್ದಾರೆ. ಅಷ್ಟರೊಳಗಡೆ ಇದೆಲ್ಲ ಆಗ್ಬಿಟ್ಟಿದೆ. ಮದುವೆಗೆ ಹೋದಂಥ ಮಹಿಳೆ ವಾಪಸ್ ಮನೆಗೆ ಬಂದಿಲ್ಲ. ಡ್ರೋನ್ ಬಳಸಿ ಈಗ ಕಾರ್ಯಾಚರಣೆ ನಡೀತಾ ಇದೆ. ಮಹಿಳೆ ಬಗ್ಗೆ ಇನ್ನೂ ಕೂಡ ಕುರುಹು ಪತ್ತೆಯಾಗಿಲ್ಲ. ಆಕೆ ಧರಿಸಿದಂಥ ಬಟ್ಟೆ ಇದೆ, ಚಪ್ಪಲಿ ಇದೆ, ವೆನಿಟಿ ಬ್ಯಾಗ್ ಇದೆ. ಹಾಸನದ ಬೇಲೂರು ಬಸ್ ನಿಲ್ದಾಣದಿಂದ ನಿಗೂಢವಾಗಿ ಆಕೆ ಕಣ್ಮರೆಯಾಗಿದ್ದಾರೆ ಪ್ರಿಯಾಂಕಾ. ಹಾಸನ ತಾಲೂಕಿನ ಕಲ್ಕೆರೆ ಬಳಿ ಮಹಿಳೆ ವಸ್ತುಗಳು ಪತ್ತೆಯಾಗಿದ್ದಾವೆ. ಚಪ್ಪಲಿ ಇದ್ದಾವೆ, ವ್ಯಾನಿಟಿ ಬ್ಯಾಗ್ ಇದೆ, ಆಕೆ ಹಾಕೊಂಡಂಥ ಟಾಪ್ ಇದೆ. ತುಮಕೂರಿನಿಂದ ಚಿಕ್ಕಮಗಳೂರಿಗೆ ಪ್ರಿಯಾಂಕಾ ಹೋಗಿರ್ತಾರೆ, ಅಂದ್ರೆ ಕುಣಿಗಲ್ನಿಂದ ಹೋಗಿರ್ತಾರೆ. ಗಂಡ ಬಸ್ ಹತ್ತಿರ್ತಾರೆ. ಮೈ ಮೇಲೆ ಏನಿಲ್ಲ ಅಂದ್ರೆ 30 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಒಡವೆ ಹಾಕೊಂಡಿದ್ರಂತಿವ್ರು. ಬೇಕಿತ್ತ 30 ಲಕ್ಷದ ಒಡವೆ ಹಾಕೊಂಡು ಹೋಗೋದು? ಹಾಕೊಳ್ಳಿ, ಒಂದು ಲಿಮಿಟ್ ಅಂತಿರುತ್ತೆ. ಇವಾಗಲೇ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅಂಥದ್ರಲ್ಲಿ ಈ ಕಳ್ಳರು ಸುಮ್ಮನೆ ಇರ್ತಾರಾ? ಫೆಬ್ರವರಿ 12 ರಾತ್ರಿ 8 ಗಂಟೆಯಿಂದ ಪ್ರಿಯಾಂಕಾ ಮಿಸ್ಸಿಂಗ್ ಆಗಿದ್ದಾರೆ. ಮಹಿಳೆ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವಂಥ ಶಂಕೆಗಳಿದ್ದಾವೆ. ಕೊಲೆ ಮಾಡಿ ಒಡವೆ ದೋಚಿ ಕೆರೆಗೆ ಶವವನ್ನು ಹಾಕಿರುವಂಥ ಅನುಮಾನಗಳಿದ್ದಾವೆ. ಕಲ್ಕೆರೆ ಬಳಿ ಪೊಲೀಸರು ತೀವ್ರ ಹುಡುಕಾಟ ನಡೆಸ್ತಾ ಇದ್ದಾರೆ. ನೋಡಿ, ಇದೇ ಕಲ್ಕೆರೆ. ಬಟ್ ಆ ಮಹಿಳೆ ಎಲ್ಲಿ ಹೋದ್ರಾಗಾದ್ರೆ? ಅತ್ಯಾಚಾರ ಮಾಡಿ ಆಕೆಯನ್ನ ದೋಚಿ ಪರಾರಿ ಆಗಿರ್ಬೋದು. ಹಾಗಾದರೆ ಪತ್ತೆ ಹಚ್ತಾರೆ ನಮ್ಮ ಪೊಲೀಸರು, ಇನ್ನೊಂದು 2-3 ದಿನದಲ್ಲಿ ಗೊತ್ತಾಗುತ್ತೆ. ಆದರೆ ಆ ಮಹಿಳೆ ಲಾಸ್ಟ್ ಫೋನು ಯಾರಿಗೆ ಮಾಡಿದ್ರು ಅಂದರೆ ಅವ್ರ ಗಂಡನಿಗೆ ಫೋನ್ ಮಾಡ್ತಾರೆ ಅವರು ಹೊರಡುವಾಗ. ಅದಾದ ಮೇಲೆ ಅಲ್ಲಿ ಯಾರೋ ಸಿಕ್ಕರು ಅಂತ ಹೇಳಿ ಅದೊಂದು ಫೋನಲ್ಲಿ ಹೇಳಿರ್ತಾರೆ ಅವರು. ಹಾಗಾಗಿ ಅವ್ರಿಗೆ ಯಾರೋ ಸಿಕ್ಕರಲ್ವಾ, ಅವ್ರ ಮೇಲೆ ಏನಾದರೂ ಅನುಮಾನಗಳಿದಾವ? ಅಥವಾ ಅಲ್ಲಿ ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಸಂದರ್ಭದಲ್ಲಿ ಯಾರು ಈ ಪ್ರಿಯಾಂಕನನ್ನು ಕರ್ಕೊಂಡು ಹೋದರು? ಯಾರೋ ಕರೆದ್ರು ಅಂತೇಳಿ ಪ್ರಿಯಾಂಕಾ ಸುಲಭವಾಗಿ ಹೋಗ್ಬಿಡ್ತಾರಾ? ಏನಿರ್ಬೋದು ಇದರಿಂದ? ಪರಿಚಯಸ್ಥರೇ ಏನಾದರೂ ಈ ಕೃತ್ಯವನ್ನ ಮಾಡಿರಬಹುದಾ? ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಈ ಪ್ರಿಯಾಂಕಾ ನಾಪತ್ತೆ ಪ್ರಕರಣ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನು ತೆಗೆದುಕೊಳ್ತಾ ಇದೆ. ಅನುಮಾನಗಳು ಏನಿದಾವೆ ಅನ್ನೋದು, ಅತ್ಯಾಚಾರ ಎಸಗಿ ದರೋಡೆ ಮಾಡಿರುವಂತಹ ಒಂದು ಅನುಮಾನಗಳಿದಾವೆ. ಅದರ ಜೊತೆಗೆ ಗೊತ್ತಿರೋರೇ ಮಾಡಿರುವಂಥದ್ದು ಏನಾದರೂ ಶಂಕೆ ವ್ಯಕ್ತವಾಗ್ತಿದೆಯಾ ಅಂತ ಈಗ?
ಕಾರ್ಯಾಚರಣೆ ಕೂಡ ಮಾಡಿದ್ರು. ಆದ್ರೆ ಯಾವುದೇ ರೀತಿಯ ಕ್ಲೂಸ್ ಕೂಡ ಇಲ್ಲಿ ಪತ್ತೆ ಆಗಿಲ್ಲ.
ಪ್ರಭು, ಹಾಸನ ತಾಲೂಕಿನ ಕಲ್ಕೆರೆ ಗ್ರಾಮದಲ್ಲಿ ಮಹಿಳೆಯ ನಿಗೂಢ ಕಣ್ಮರೆ ಪ್ರಕರಣ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇರುವಂತದ್ದು.
ಈ ನಂತರ ಈಗಷ್ಟೇ ಪೊಲೀಸರು ಏನು ಡ್ರೋನ್ ಮುಖಾಂತರ ಕಾರ್ಯಾಚರಣೆ ಮಾಡ್ತಾ ಇದ್ರೆ ತಕ್ಕ ಮತ್ತೆ ಡ್ರೋನ್
ಯಾಕಂದ್ರೆ ಬಿಕ್ಕೋಡು, ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಿಂದ ಆಕೆ ಬಸ್ ಹತ್ತುವಂತಹ CCTV footage ಈಗಾಗಲೇ ಅರೇಹಳ್ಳಿ ಪೊಲೀಸ್ ಅವರಿಗೆ ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು.
ಆಕೆ ಪಕ್ಕ ಕಾರ್ಯಾಚರಣೆ ಮಾಡಿದ್ರು. ಅಲ್ಲೂ ಕೂಡ ಯಾವ್ದು ಕ್ಲೂ ಸಿಕ್ಕಿಲ್ಲ.
ಜೊತೆಗೆ ಬೇಲೂರಿನಿಂದ ಆಕೆ ಎಲ್ಲಿಗೆ ಹೋದ್ಲು ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ.
ಈಗ ಮಾಧ್ಯಮದ ಮೂಲಗಳು ಸಿಕ್ಕಿರೋ ಪ್ರಕಾರ ಏನು ಅಂತ ಹೇಳಿದ್ರೆ, ಏನು ಆಕೆ ಇದರ ಮೂಲಕ ಬೇಲೂರು ಬಸ್
ಪೊಲೀಸರು ಈಗಾಗಲೇ ಮೂರು ತಂಡವನ್ನ ಶುಭನ್ವಿತ ನೇತೃತ್ವದಲ್ಲಿ
ಅಂತಂದ್ರೆ ಮತ್ತೆ ಆಕೆ ಅರೇಹಳ್ಳಿಗೆ ಏನು ಬಿಕ್ಕೋಡು ಗ್ರಾಮದಲ್ಲಿ ಈಗ ಅರೇಹಳ್ಳಿ ಗ್ರಾಮ ಅಂತ ಬಂದಿರುವಂತದ್ದು.
SP Shubhanvita ನೇತೃತ್ವದಲ್ಲಿ ಈಗಾಗಲೇ ಮೂರು ತಂಡವನ್ನು ಕೂಡ ಈಗಾಗಲೇ ಮಾಡಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಪೊಲೀಸ್ ಮೂಲಗಳಿಂದ TV5ಗೆ ತಿಳಿದಿರುವಂತದ್ದು.
ಅರೇಹಳ್ಳಿಯಿಂದ ಏನು Belur ಬಂದಿರುವಂತದ್ದು. ಅಂದ್ರೆ ಅರೇಹಳ್ಳಿಯಲ್ಲಿ ತಾಯಿಯೊಂದಿಗೆ ಬಸ್ ಹತ್ತುವಂತ CCTV footage ಈಗ ಪೊಲೀಸ್ ಪತ್ತೆ ಆಗಿದೆ.
ಒಂದು ಪ್ರಕಾರ ಕಲ್ಕೆರೆಯ ಕೆರೆ ಏನಿದೆ, ಕೆರೆಯ ಪಕ್ಕದಲ್ಲೇ ಅಂದ್ರೆ ಕೆರೆಯ ದಡದಲ್ಲಿ ಆಕೆ ಧರಿಸಿದಂತಹ ಬಟ್ಟೆಗಳಾಗಿರ್ಬೋದು, ಮತ್ತೆ ಉಪಯೋಗಿಸ್ತಿದ್ದಂತಹ ವೆನಿಟಿ ಬ್ಯಾಗ್ ಆಗಿರ್ಬೋದು, ಇವೆಲ್ಲವೂ ಕೂಡ ಈಗಾಗಲೇ ಪತ್ತೆ ಆಗಿದೆ.
ತದನಂತರ ಅರೇಹಳ್ಳಿಯಿಂದ ಬೇಲೂರಿಗೆ ಬಂದಿದ್ದಾರೆ. ಬೇಲೂರು ಬಂದ ನಂತರ ಆಕೆ ತನ್ನ ಗಂಡನಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿದ ನಂತರ ಸ್ವಲ್ಪ ಹೊತ್ತಿನ ನಂತರ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಅಲ್ಲಿಂದ ತನಕ ಅಂದ್ರೆ ಆಕೆ ಯಾರ್ಯಾರಿಗೆ ಫೋನ್ ಮಾಡ್ತಾರೆ ಎಲ್ಲ ಮಾಹಿತಿಗಳು ಕೂಡ ಪೊಲೀಸ್ಗೆ ಲಭ್ಯ ಆಗಿರುತ್ತೆ.
ಒಂದು ಇದರಲ್ಲಿ ಸಾಕಷ್ಟು ಅನುಮಾನಗಳಿಗೆ ಹುಟ್ಟುಹಾಕ್ತಾ ಇರ್ತಕ್ಕಂಥದ್ದು, ಸಂಬಂಧಿಕರು ಕಡೆಯ ಕಾಲ್ ಅಂದ್ರೆ ಬಸ್ ಹತ್ತಾ ಇದ್ದೀನಿ ನಾನು ಬರ್ತೀನಿ ಅನ್ನುವ ಮಾಹಿತಿಯನ್ನ ಹೇಳಿದ್ದು ಅಷ್ಟು ಮಾತ್ರ ನಮಗೆ ಗೊತ್ತಿದೆ.
ತದನಂತರ ಆಕೆ ಫೋನ್ ಸ್ವಿಚ್ ಆಫ್ ಆಗಿದೆ. ಅದಾದ್ಮೇಲೆ ವಿಷಯ ಜನರಿಗೆ ಗೊತ್ತಾಗಿದೆ, ಗಂಡನಿಗೆ ಸಂಬಂಧಿಕರಿಗೆ ಕೂಡ ಗೊತ್ತಾಗಿದೆ.
ಅದಾದ ನಂತರದಲ್ಲಿ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ ಅನ್ನುವ ಮಾಹಿತಿಯನ್ನ ಅವರ ಸಂಬಂಧಿಕರು ಯಾರಿದ್ದಾರೆ ಅವರು ಹೇಳ್ತಾ ಇರುವಂತದ್ದು.
ತಕ್ಷಣ ಅವರು ಮಾಡಿ ಎಲ್ಲ ಏನೆಲ್ಲ ಆಯ್ತು ಆಯ್ತು ಅಂತ ಮಾಹಿತಿ ಗೊತ್ತಾಗ್ತಾ ಇಲ್ಲ.
ಒಂದು ಅಕಸ್ಮಾತ್ ಏನಾದ್ರೂ ಅವರು ಬಸ್ಸಲ್ಲೇ ಬಂದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್, ಯಾವುದೇ ಬಸ್ ಸ್ಟ್ಯಾಂಡ್ ಕೂಡ ಇರೋದಿಲ್ಲ.
ತದನಂತರ ಪೊಲೀಸರು
ಹಾಗಾಗಿ ಇಲ್ಲಿ ನೇರವಾಗಿ ಕಲ್ಕೆರೆ ಗ್ರಾಮ ಇರುತ್ತೆ. ಕಲ್ಕೆರೆ ಪಕ್ಕದಲ್ಲೇ ಒಂದು ಕೆರೆ ಇದೆ.
ತಪಾಸಣೆ ಆಕೆ ಮಾಡಿದ್ರೆ ಒಬ್ರಿಗೆ ಅಂದ್ರೆ ಈ ಕಲ್ಕೆ ಬಳ್ಳಿ ಆಕೆಯ ಇದು ಪತ್ತೆ ಆಗಿರುತ್ತೆ, ಆಧಾರ್ ಕಾರ್ಡ್ ಪತ್ತೆ.
ಆ ಕೆರೆ ಆಸ್ಪಾಸ್ನಲ್ಲಿ ಬಸ್ಸುಗಳು ಹಾದು ಹೋಗ್ತವೆ, ಯಾವ ವಾಹನಗಳನ್ನು ಕೂಡ ಇಲ್ಲಿ ನಿಲ್ಸೋದಿಲ್ಲ. ಇಲ್ಲಿ ಒಂದಿಷ್ಟು ಅದಕ್ಕೆ ಆ ಹೇಳಿದಂತಹ ಹೇಳಿಕೆಗೆ ಇಲ್ಲಿ ಅನುಮಾನ ಕೂಡ ಮೂಡುತ್ತೆ.
ಆದ್ಮೇಲೆ
ಇನ್ನೊಂದೇನಂತಂದ್ರೆ ಆಕೆ ಧರಿಸಿದಂತಹ ಸುಮಾರು 25ರಿಂದ 30 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವಂತಹ ಒಡವೆಗಳನ್ನ ಧರಿಸಿರ್ತಾರೆ ಅನ್ನುವ ಮಾಹಿತಿಯನ್ನ ಸ್ವತಃ ಅವರ ಸಂಬಂಧಿಕರು ಈಗಾಗಲೇ ಹೇಳಿರುವಂತದ್ದು.
ಇದಾದ ನಂತರ ಪತ್ತೆ ಆಗಿದೆ. ಸ್ಥಳಕ್ಕೆ ಆದ್ರೆ ಮತ್ತೆ ಆಕೆ ಪೊಲೀಸರು ಮತ್ತೆ ವೆನಿಟಿ ಬ್ಯಾಗು ಎಲ್ಲ ಪತ್ತೆ ಆಗುತ್ತೆ.
ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಏನಾದ್ರೂ ಆಕೆಯನ್ನ ಇಲ್ಲಿಂದ ಬೇರೆಡೆಗೆ ಸ್ಥಳಾಂತರ ಮಾಡಿದ್ರ, ಇಲ್ಲ ಅಕಸ್ಮಾತ್ ಏನಾದ್ರು ಕೊಲೆ ಮಾಡಿರುವಂತಹ ಶಂಕೆ ಇದೆಯಾ, ಒಡವೆಗಳಿಗಾಗಿ ಏನಾದ್ರು ಕೊಲೆ ಮಾಡಿದ್ರ, ಈ ರೀತಿ ಹಲವಾರು ಸಾಕಷ್ಟು ಆಯಾಮಗಳಲ್ಲಿ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಆಗ ಆಕೆ ಎಲ್ಲ ಮಾಹಿತಿ ಪೊಲೀಸರಿಗೆ ಕೂಡ ಏನಾಯ್ತು ಈ ರೀತಿ ಮತ್ತೆ ಎಲ್ಲ ಪತ್ತೆ ಆಗಿದೆ ಅನ್ನೋ ಒಂದು ಆತಂಕದಲ್ಲಿ ಬರ್ತಾರೆ.
ಬೆಳಿಗ್ಗೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶುಭನ್ವಿತ ಭೇಟಿ ನೀಡಿದ್ದಾರೆ.
ಬರ್ತಾರೆ. ಕೆಲವೊಂದು ಆದ್ರೆ ಕೆಲವು
ಜೊತೆಗೆ ಭೇಟಿ ನೀಡಿ ಬೇಲೂರು ಪೊಲೀಸರು, ಹಾಸನ ಗ್ರಾಮಾಂತರ ಪೊಲೀಸರು, ಮತ್ತೆ ಅರೇಹಳ್ಳಿ ಪೊಲೀಸರು, ಮೂವರು ಪೊಲೀಸ್ ಠಾಣೆಯ ಏನು ಸಿಬ್ಬಂದಿಗಳು ಕೂಡ ಇಲ್ಲಿ ಬೀಡು ಬಿಟ್ಟಿದ್ದಾರೆ.
ಪತ್ತೆ ಆಗಿರುವಂತದ್ದು ಈಗ ಒಟ್ಟಿನಲ್ಲಿ ಸಾಕು ಸ್ಥಳೀಯರು ಇರ್ಬೋದು, ಮತ್ತೆ ಆಕೆ ಮನೆಯವರು, ಮತ್ತೆ ಈ ಒಂದು ಏನ್ ಮಹಿಳೆ ಪ್ರಿಯಾಂಕಾ ಎಲ್ಲಿ ಹೋಗಿದ್ದಾರೆ, ಏನಾಗಿದೆ ಅನ್ನೋದು ಈಗ.
ಭದ್ರತಾ ಏನು ಅಗ್ನಿಶಾಮಕ ಸಿಬ್ಬಂದಿಗಳಿಂದ ಇಲ್ಲಿ ಈ ಕೆರೆಯ ಬಳಿ ಶವವನ್ನು ಹುಡುಕಾಡ್ಲಿಕ್ಕೆ ಬೆಳಿಗ್ಗೆಯಿಂದಲೂ ಪ್ರಯತ್ನ ಮಾಡಿದ್ರು, ಆದ್ರೆ ಶವ ಇನ್ನೂ ಕೂಡ ಸಿಕ್ಕಿಲ್ಲ. ಮತ್ತೊಂದೇನಂದ್ರೆ ಡ್ರೋನ್ ಕೂಡ ಬಳಸಿದ್ದಾರೆ. ಡ್ರೋನ್ ಅನ್ನ ಅಕಸ್ಮಾತ್ ಯೂಸ್ ಮಾಡಿದ್ರೆ ಅದ್ರಲ್ಲಿ ಏನಾದ್ರೂ ಗೊತ್ತಾಗುತ್ತಾ ಅನ್ನುವ ಡ್ರೋನ್ ಅನ್ನು ಕೂಡ ಈಗಾಗಲೇ ಬಳಸಿದ್ದಾರೆ. ಡ್ರೋನ್ ಅಲ್ಲೂ ಕೂಡ ಯಾವುದೇ ಆ ತರದ ಕುರುಹುಗಳು ಪತ್ತೆ ಆಗಿಲ್ಲ. ಹಾಗಾಗಿ ಪೊಲೀಸರು ಮತ್ತೆ ಇದು ತಲೆನೋವು ತಂದಿರಬಹುದು. ಮೋಸ್ಟ್ಲಿ ಪೊಲೀಸರಿಗೆ ಇದು ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಬೆಳಿಗ್ಗೆಯಿಂದಲೂ ಪ್ರಿಯಾಂಕಾ ಏನಿದ್ದಾಳೆ, ಆಕೆಯ ಆ ಮಹಿಳೆಯ ಶವವನ್ನು ಹುಡುಕ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು, ಅದು ಸಿಕ್ಕಿಲ್ಲ. ಈಗ ಮತ್ತೊಂದಿಷ್ಟು ಆಂಗಲ್ ನ ತನಿಖಾ ದಿಕ್ಕನ್ನ ಚೇಂಜ್ ಮಾಡುವಂತಹ ಸಾಧ್ಯತೆಗಳು ಕೂಡ ಈಗಾಗ್ಲೇ ಇರುವಂತದ್ದು. ಒಟ್ಟಾರೆ ಹಾಸನದ ಕಲ್ಕೆರೆ ಗ್ರಾಮದ ಬಳಿ, ಆ ಕೆರೆಯ ಬಳಿ ಈ ರೀತಿಯಾದಂತಹ ಘಟನೆ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಆಶ್ಚರ್ಯ ಆಗಿದೆ.
Okay,
ಇದು ಒಡವೆಗಾಗಿ ಏನಾದ್ರೂ ಕೊಲೆ ಆಯ್ತಾ, ಇಲ್ಲ ಆಕೆ ಏನಾದ್ರೂ ಬೇರೆಡೆಗೆ ಹೋಗಿರ್ಬೋದು, ಒಂದು ಹೇಳಲಿಕ್ಕಾಗೋದಿಲ್ಲ. ಸಾಕಷ್ಟು ಇದರಲ್ಲಿ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತವೆ. ಬಟ್ ಪೊಲೀಸರು ಯಾವೆಲ್ಲ ರೀತಿಯಾಗಿ ತನಿಖೆ ಮಾಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ Prabhu.
yes, okay, thank you Prakash ತಮ್ಮೆಲ್ಲ ಮಾಹಿತಿಗಾಗಿ.